ಸರ್, ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚೆಗಾದಂತಹ ಬೆಳವಣಿಗೆ ಬಗ್ಗೆ ಹೇಳಬೇಕು ಅಂತಂದರೆ, ಸೊ ದರ್ಶನ್ ಸರ್ದು ಒಂದು ಇನ್ಸಿಡೆಂಟ್ ಆಯಿತು.
ಅದರಲ್ಲಿ ಅದ್ರ ಬಗ್ಗೆ ಹೇಳೋದಕ್ಕೆ ನಾನು ಕಾನೂನು ತಜ್ಞನೂ ಅಲ್ಲ,
ಒಂದು ಕನ್ನಡ ಚಿತ್ರರಂಗ ಆಗಿ, ಯಾಕಂದರೆ ಯಾವುದೇ ಒಂದು ಸಮಸ್ಯೆ ಆದರೂ ಕೂಡ ಯಾರಿಗೆ ಒಂದು ವ್ಯಕ್ತಿಗೆ ಸಮಸ್ಯೆ ಆದಾಗ ಅಥವಾ ವೈರಲ್ ಆದಾಗ ಕನ್ನಡ ಚಿತ್ರರಂಗ ಆಗಿರ್ಬೋದು ಅಥವಾ ರಾಜಕೀಯ ಆಗಿರ್ಬೋದು, ಅವ್ರ ಮನೆಗೆ ಭೇಟಿ ನೀಡ್ತಾ ಇರ್ತಾರೆ. ಸೊ ಇದು ಈ ಒಂದು ಇದಾದಾಗ, ಪ್ರಾಬ್ಲಮ್ ಆದಾಗ, ಸೊ ಕನ್ನಡ ಚಿತ್ರರಂಗದವರು ರಾಜಕೀಯದವರು ಯಾರೂ ಭೇಟಿ ನೀಡೋಕೆ ಆಗ್ತಾ ಇಲ್ಲ. ಅಂದರೆ ರೇಣುಕಾ ಸ್ವಾಮಿ ಅವ್ರ ಮನೆಗೆ ಭೇಟಿ ನೀಡೋಕೆ ಆಗ್ತಾ ಇಲ್ಲ, ಸಾಂತ್ವನ ಹೇಳೋಕ್ಕಾಗ್ತಾ ಇಲ್ಲ, ಆ ಒಂದು ಪರಿಸ್ಥಿತಿ ಬಂದಿದೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಗೊತ್ತಿಲ್ಲ ಅದಕ್ಕೆ ಏನೇನು ಕಾರಣಗಳು ಅಂತ. ಅದನ್ನೇ ಅನಲೈಸ್ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕಿಂತ ಬೇಕಾದಷ್ಟು ಜ್ವಲಂತ ಸಮಸ್ಯೆಗಳಿವೆ ನಮಗೆ, ಅದ್ರ ಬಗ್ಗೆ ಮಾತಾಡೋದು ಬೆಟರ್ ಅನಿಸುತ್ತೆ. ಅದು ಒಂದು ಈಗ ಕಾನೂನು ಅಲ್ಲಿ ಒಂದು ಕಾನೂನು ವ್ಯವಸ್ಥೆಯ ಸಮಸ್ಯೆ. ಸೊ ಅದಕ್ಕೆ ಕಾನೂನಿದೆ, ಕಾನೂನು ತನ್ನ ಕೆಲಸ ಮಾಡುತ್ತೆ. ಇಲ್ಲಿ ನಿಷ್ಪಕ್ಷವಾಗಿ ಆ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಹಾಗಾಗಿ ನಾವು ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡದಿರೋದು ಬಿಡೋದು, ನಿರ್ಣಯ ಬರೋ ತನಕ ನಾವು ಯಾರ ಬಗ್ಗೆಯೂ ಯಾವುದೋ ಒಪಿನಿಯನ್ ಫಾರ್ಮ್ ಮಾಡ್ಕೊಳ್ಳೋದಿರೋದು ಒಳ್ಳೆಯದು. ಪೊಲೀಸ್ ವ್ಯವಸ್ಥೆ ಇದೆ, ಕೋರ್ಟಿನ ವ್ಯವಸ್ಥೆ ಇದೆ, ಅಲ್ಲೂ ಅದನ್ನು ಮಾಡುತ್ತೆ. ಆದರೆ ನಾವು ಇವತ್ತು ಮಾತಾಡಬೇಕಾಗಿರುವಂಥ ವಿಷಯಗಳು ಬೇಕಾದಷ್ಟು ನಮ್ಮಲ್ಲಿ ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಇವತ್ತು ನೀಟಿನ ಸಮಸ್ಯೆ ಇದೆ.
ಹೌದು
ಸೊ ನೀಟ್ ಸಮಸ್ಯೆಯಿಂದ ಹಿಡಿದು ರೈತರ ಸಮಸ್ಯೆ ಇದೆ, ನಿರುದ್ಯೋಗ ಸಮಸ್ಯೆ ಇದೆ, ಇವೆಲ್ಲವೂ ನಮಗೆ ತುಂಬ ಮುಖ್ಯ ಆಗುತ್ತೆ. ಸೊ ಅವುಗಳ ಬಗ್ಗೆನೂ ನಾವು ಮಾತಾಡಬೇಕಾಗತ್ತೆ. ಇದನ್ನು ಓಕೆ, ಇದು ಬರೀ ಟಿ ಆರ್ ಪಿ ಅಥವಾ ಆ ಥರದ್ದು ಸಿಗುತ್ತೆ ಅನ್ನೋದು ಮಾಧ್ಯಮ ಮುಖ್ಯವಾಗಿ ಮಾಧ್ಯಮ ಇವೆಲ್ಲವನ್ನೂ ಎತ್ತಿ ತೋರಿಸ್ಬೇಕಾಗತ್ತೆ. ಫೈನ್, ಅದನ್ನು ಮಾಡಿ, ಅದನ್ನು ಒಂದು ಸಮಸ್ಯೆ. ಆದರೆ ನನಗೆ ಈಗ ಸೌಜನ್ಯ ಕೇಸ್ನಲ್ಲಿ ಯಾಕೆ ಮಾಧ್ಯಮ ಇಷ್ಟು ಸಕ್ರಿಯವಾಗಲಿಲ್ಲ? ಅಲ್ಲೂ ಅಪರಾಧ ನಡೆದಿತ್ತು, ಅಲ್ಲೂ ಅನ್ಯಾಯ ಆಗಿತ್ತಲ್ಲ. ಸೊ ಎಲ್ಲವನ್ನೂ ನಿಷ್ಪಕ್ಷಪಾತವಾಗಿ ನೋಡುವಂಥ ಒಂದು ದೃಷ್ಟಿಕೋನ ಮಾಧ್ಯಮ ಕೂಡ ಬಳಸ್ಕೋಬೇಕಾಗ್ತದೆ. ನಿಜ, ಇವತ್ತು ಒಂದು ವ್ಯಾಪಾರ, ಸಿನಿಮಾ ಕೂಡ ಒಂದು ವ್ಯಾಪಾರ. ನಾವು ಹೇಳ್ತೀವಿ ಸಿನಿಮಾ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡ್ತೀವಿ, ಬಟ್ ಅದರ ಒಳಗಡೆ ನಮ್ಮ ಮೂಲ ಉದ್ದೇಶಗಳನ್ನು, ಸಮಸ್ಯೆಗಳನ್ನು, ಜನಪರವಾಗಿರುವ ದನಿಯನ್ನು ಕಳ್ಕೊಬಾರ್ದು. ಸೊ ಅದಾಗಬೇಕಾಗ್ತದೆ.
ಸರ್, ಅದು ನೀಟ್.